Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು Gulbarga ಎಲೆಕ್ಟ್ರಿ ಎಲೆಕ್ಟ್ರಿಸಿಟಿ ಸಪ್ಲೈ ಕಂಪನಿ ಲಿಮಿಟೆಡ್ ಅಂದರೆ ಜೆಸ್ಕಾಮ್ನ ಒಂದು one is to one final expected cut off ಬಗ್ಗೆ ಇವತ್ತಿನ ಒಂದು ವಿಡಿಯೋ ಆಗಿರ್ತದೆ ಸ್ನೇಹಿತರೆ. ಈಗಾಗಲೇ ನಾವು ಎಲ್ಲ ನಿಗಮದ ಒಂದು one is to one final expected cut ಆಫನ್ನು ವಿಡಿಯೋವನ್ನು ಮಾಡಿ ಹಾಕಿದ್ದೇವೆ. ಈಗ ಇದೊಂದು ಅಂದರೆ ಜೆಸ್ಕಾಮ್ದು ಮಾತ್ರ ಬಾಕಿ ಉಳಿದಿರ್ತದೆ. ಆ ಒಂದು ಕಾರಣಕ್ಕಾಗಿ ಈ ಒಂದು ವಿಡಿಯೋವನ್ನು ಸಹ ಇವತ್ತು ನಾವು ಮಾಡಿ ಹಾಕ್ತಾ ಇದ್ದೇನೆ. ನೆಕ್ಸ್ಟ್ ಸೋಮವಾರ ನಿಮಗೆ ಅಥವಾ ಸಂಡೇ ಯಾವಾಗ one is to one final expected result ಯಾವಾಗ ಬರುತ್ತೆ ಎಂಬುದನ್ನು ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತಾ ಹೋಗ್ತೇನೆ ಸ್ನೇಹಿತರೆ. ಈ ವಿಡಿಯೋ ಬಂದ್ಬಿಟ್ಟು ಜೆಸ್ಕಾಮ್ನ ಒಂದು one is to one final expected cut off ಇದು ವಿಡಿಯೋ ಆಗಿರ್ತದೆ. ಇದು ಕಲ್ಯಾಣ ಕರ್ನಾಟಕ ಜೆಸ್ಕಾಮ್ದು. ಮೊದಲಿಗೆ ಟು ಎ ಎಕ್ಸ್ ಸರ್ವಿಸ್ಮನ್ ಬಂದುಬಿಟ್ಟು ತರ್ಟಿ ಸೆವೆನ್ ಇರ್ತದೆ ಸ್ನೇಹಿತರೆ. ನೆಕ್ಸ್ಟ್ ಬಂದುಬಿಟ್ಟು ಟು ಎ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು ಫಾರ್ಟಿ, ಟು ಎ ಅದರ್ಸ್ ಬಂದುಬಿಟ್ಟು ninety six, two A rural ಬಂದುಬಿಟ್ಟು ninety seven, two B handicap ಬಂದುಬಿಟ್ಟು thirty seven, two B others ಬಂದುಬಿಟ್ಟು ninety six, three B rural ಬಂದುಬಿಟ್ಟು ನೈಂಟಿ ಸಿಕ್ಸ್, ತ್ರೀ ಎ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು ಫಿಫ್ಟಿ ಅಷ್ಟೇ ಇರ್ತದೆ ಸ್ನೇಹಿತರೆ. ಐದು ವೇಕೆನ್ಸಿ ಇದ್ದರೆ ಅಲ್ಲಿ ಆರು ಜನ ಮಾತ್ರ ಅಪ್ಲೈ ಫಿಸಿಕಲ್ಗೆ ಕ್ವಾಲಿಫೈ ಆಗಿದ್ದಾರೆ. ತ್ರೀ ಎ ಅದರ್ಸ್ ಬಂದುಬಿಟ್ಟು ninety six, three A rural ಬಂದುಬಿಟ್ಟು ninety six, three A three B handicap ಬಂದುಬಿಟ್ಟು thirty eight, three B others ಬಂದುಬಿಟ್ಟು ninety seven, three B rural ಬಂದುಬಿಟ್ಟು ninety seven, three B sorry category one handicap ಬಂದುಬಿಟ್ಟು forty two, category one rural ಬಂದುಬಿಟ್ಟು ನೈಂಟಿ ಸಿಕ್ಸ್ ಅಥವಾ ನೈಂಟಿ ಸೆವೆನ್ ಇರ್ತದೆ ಸ್ನೇಹಿತರೆ. ಕೆಟಗರಿ ಒನ್ ಅದರ್ಸ್ ಬಂದು ಸಹ ನೈಂಟಿ ಸೆವೆನ್ವರೆಗೂ ಹೋಗ್ತದೆ. ಜಿ ಎಮ್ ಎಕ್ಸ್ ಸರ್ವಿಸ್ಮನ್ ಬಂದುಬಿಟ್ಟು forty three, G M handicap ಬಂದುಬಿಟ್ಟು ಫಾರ್ಟಿ ತ್ರೀ, ಜಿ ಎಮ್ ಕಲ್ ಕನ್ನಡ ಮಾಧ್ಯಮ ಬಂದುಬಿಟ್ಟು ninety seven, G M others ಬಂದುಬಿಟ್ಟು ninety seven, G G M P D P ಬಂದುಬಿಟ್ಟು ninety five, G M rural ಬಂದುಬಿಟ್ಟು ninety seven, ninety six, G M T G ಬಂದುಬಿಟ್ಟು nine thirty eight, G S C ex service ಬಂದುಬಿಟ್ಟು forty two sorry forty one forty two ಈ ಒಂದು ರೇಂಜಲ್ಲೇ ಇರ್ತದೆ, ಇಲ್ಲ ಫಾರ್ಟಿ ಇರ್ತದೆ. ಯಾಕಂತಂದರೆ ಒಂದು ವೇಕೆನ್ಸಿ ಇದೆ, ಅದರಲ್ಲಿ ಮೂರು ಜನ ಫಿಸಿಕಲ್ ಕ್ವಾಲಿಫೈ ಆಗಿದ್ದಾರೆ. ಫಿಸಿಕಲ್ ಕ್ವಾಲಿಫೈ ಅಂತ ಎಲ್ಲ ಎಕ್ಸ್ ಸರ್ವಿಸ್ಮನ್ಗಳು ಆಲ್ಮೋಸ್ಟ್ ಫೈನಲಲ್ಲಿ ಸೆಲೆಕ್ಷನ್ ಆಗ್ತಾರೆ.
ನೆಕ್ಸ್ಟ್ ಬಂದುಬಿಟ್ಟು ಎಸ್ ಸಿ ಹ್ಯಾಂಡಿಕ್ಯಾಪ್ ಬಂದುಬಿಟ್ಟು thirty eight, S C Kannada ಮಾಧ್ಯಮ ಬಂದ್ಬಿಟ್ಟು ನೈಂಟಿ ಸಿಕ್ಸ್. ಈ ರೇ ಈ ಒಂದು ಮಾಧ್ಯ ರೀತಿಯಲ್ಲಿ ಈ ಒಂದು ಫೈನಲ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಇರ್ತದೆ. ನೆಕ್ಸ್ಟ್ ಎಸ್ ಸಿ ಅದರ್ಸ್ ಬಂದುಬಿಟ್ಟು ninety six, S C rural ಬಂದ್ಬಿಟ್ಟು ninety six, S T handicap ಬಂದ್ಬಿಟ್ಟು ಫಾರ್ಟಿ, ಎಸ್ ಟಿ ಅದರ್ಸ್ ಬಂದ್ಬಿಟ್ಟು ninety seven, S T rural ಬಂದ್ಬಿಟ್ಟು ನೈಂಟಿ ಸೆವೆನ್. ಈ ಒಂದು ರೇಂಜಲ್ಲಿ ನಿಮ್ಮ ಒಂದು ಫೈನಲ್ ಕಟ್ ಆಫ್ ಇರ್ತದೆ ಸ್ನೇಹಿತರೆ. ಓಕೆ, ನೈಂಟಿ ನೈನ್ ಇದ್ದವರು ಸಹ ಇಲ್ಲಿ ಜಿ ಎಮ್ ರೂರಲಲ್ಲಿ ಸೆಲೆಕ್ಷನ್ ಆಗಿದ್ದಾರೆ. ಹಾಗಾಗಿ ನೈಂಟಿ ಸೆವೆನ್, ನೈಂಟಿ ಏಯ್ಟ್ ಇಲ್ಲಿವರೆಗೂ ಸಹ ಹೋಗುವಂಥ ಚಾನ್ಸಸ್ ಇರ್ತದೆ ಫೈನಲ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್. ಇದು ಕಲ್ಯಾಣ ಕರ್ನಾಟಕ ಜೆಸ್ಕಾಮ್ನ ಒಂದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಆದರೆ, ಜೆಸ್ಕಾಮ್ನ ಒಂದು ನಾನ್ ಕಲ್ಯಾಣ ಕರ್ನಾಟಕದ ಎಕ್ಸ್ಪೆಕ್ಟೆಡ್ ಕಟ್ ಆಫನ್ನು ಸಹ ಈಗ ನಾವು ನೋಡ್ತಾ ಹೋಗೋಣ. ಈಗ ನಾವು ನೋಡ್ತಾ ಇರೋದು ಸ್ನೇಹಿತರೆ, ಜೆಸ್ಕಾಮ್ನ ಒಂದು ನಾನ್ ಕಲ್ಯಾಣ ಕರ್ನಾಟಕ ಒಂದು ಪವರ್ ಮ್ಯಾನ್ನ ಒಂದು one is to one final expected cut off video ಇದಾಗಿತ್ತು. ನೋಡ್ತಾ ಹೋಗೋಣ. ಟು ಎ ಹ್ಯಾಂಡಿಕ್ಯಾಪ್ ಬಂದ್ಬಿಟ್ಟು sixty three, two A others ಬಂದ್ಬಿಟ್ಟು ninety seven, two A rural ಬಂದ್ಬಿಟ್ಟು ninety seven, two B handicap ಬಂದ್ಬಿಟ್ಟು fifty five, two B others ಬಂದ್ಬಿಟ್ಟು ninety six, three A handicap ಬಂದ್ಬಿಟ್ಟು forty eight, three B handicap ಬಂದ್ಬಿಟ್ಟು ಸಿಕ್ಸ್ಟಿ, ತ್ರೀ ಬಿ ಕನ್ನಡ ಮಾಧ್ಯಮ ಬಂದ್ಬಿಟ್ಟು ninety seven, three B rural ಬಂದ್ಬಿಟ್ಟು ninety seven, three category one handicap ಬಂದ್ಬಿಟ್ಟು fifty seven sorry fifty two fifty three ಇರ್ತದೆ. ಕೆಟಗರಿ ಒನ್ ಅದರ್ಸ್ ಬಂದ್ಬಿಟ್ಟು ninety six, ninety seven, G M handicap ಬಂದ್ಬಿಟ್ಟು sixty two, G M others ಬಂದ್ಬಿಟ್ಟು ninety seven, G M rural ಬಂದ್ಬಿಟ್ಟು ninety seven, G S C handicap ಬಂದ್ಬಿಟ್ಟು ಸಿಕ್ಸ್ಟಿ, ಎಸ್ ಸಿ ಅದರ್ಸ್ ಬಂದ್ಬಿಟ್ಟು ninety six, S C P D P ಬಂದ್ಬಿಟ್ಟು seventy eight, S C rural ಬಂದ್ಬಿಟ್ಟು ninety six, S T handicap ಬಂದ್ಬಿಟ್ಟು fifty seven. Next S T others ಬಂದ್ಬಿಟ್ಟು ನೈಂಟಿ ಸೆವೆನ್. ಈ ಒಂದು ರೇಂಜಲ್ಲಿ ನಿಮ್ಮ ಒಂದು ಫೈನಲ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಇರುತ್ತೆ ಸ್ನೇಹಿತರೆ. ಇದು ಜೆಸ್ಕಾಮ್ನ ಒಂದು one is to one final expected cut off video ಆಗಿರ್ತದೆ. ಈಗ ಈಗ ನಾವು ಎಲ್ಲ ಒಂದು ನಿಗಮದ one is to one final expected cut off ವಿಡಿಯೋಗಳನ್ನು ಮುಗಿಸಿದ್ದೇವೆ. ಇದು ಎಲ್ಲ ಒಂದು ಪವರ್ ಮ್ಯಾನ್ ಮತ್ತು ಜೂನಿಯರ್ ಸ್ಟೇಷನ್ ಅಟೆಂಡರ್ ಹುದ್ದೆಗಳ ಒಂದು ಫೈನಲ್ ಎಕ್ಸ್ಪೆಕ್ಟೆಡ್ ಕಟ್ ಆಫ್ ವಿಡಿಯೋಗಳು ಮುಗಿದಿವೆ. ನೆಕ್ಸ್ಟ್ ನಾವು ಯಾವ ವಿಡಿಯೋ ಮಾಡಬೇಕೆಂಬುದನ್ನು ಈ ಒಂದು ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.